Pushpa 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 Raj Pushpa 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 Raj.
ಗರ್ಭ. ನಾನು ಹುಟ್ಟುವ ಮೊದಲೇ ತಾಯಿ ಗರ್ಭದಲ್ಲಿ ಗರ್ಜಿಸಿದ ಗರುಡನ ಹಾಗೆ ಗರಿಬಿಚ್ಚಿ ಹಾರಾಡಿ ಈ ರಣರಂಗದಲ್ಲಿ ಎತ್ತು ಎತ್ತು ಬಂದ ರಂಗ ರಂಗನಾಯಕನು ಇವನು. ನಂತರ ಬಿತ್ತಿದ ಹೊಲದಲ್ಲಿ ಹುಟ್ಟಿದ ಹುಲಿಯಾಗಿ ಅನ್ಯರ ಮೇಲೆ ಅನ್ಯಾಯವನ್ನು ಮಾಡುತ್ತಿರುವ ಆ ಸೊಕ್ಕಿನ ಶ್ರೀಮಂತರ ದುಡ್ಡಿನ ದರ್ಪಕ್ಕೆ ಹೆಡೆ ಎತ್ತಿದ ಘಟಸರ್ಪ ನಾನಾಗಿ ಎಡೆ ಎತ್ತಿದ ಘಟಸರ್ಪ ನಾನಾಗಿ ಮತ್ತೆ ಅವತರಿಸಿ ಹುಟ್ಟಿ ಬಂದಿದ್ದೇನೆ. ಈ ಮತ್ತೆ ಅವತರಿಸಿ ಹುಟ್ಟಿ ಬಂದಿದ್ದೇನೆ ಈ ಅನ ಹೆಸರನ್ನೇ ಇಟ್ಟುಕೊಳ್ಳದ ಅನಾಮಿಕನಾಗಿ. ಹಾ! ಇಡೀ ನಮ್ಮ ಜಿಲ್ಲೆಯಲ್ಲಿ ನಾನೇ ಒಂಬತ್ತು ಹಳ್ಳಿಯ ವಾರಸ್ದಾರನೆಂದು ಹದ್ದು ಮೀರಿ ಹಾರಾಡುತ್ತಿರುವ ಆ ಹಮ್ಮಿರರನ್ನ ಅಡ್ಡಡ್ಡಾಗಿ ಮಲಗಿಸಿ ಅವರೆದುರಿಗೆ ಸೆಟ್ಟು ಹೊಡೆದು ನಿಂತಿರುವ ಕಟ್ಟದ ಕಿರಾತಕ ಇವನು. ಇದೇ ನಮ್ಮ ದೇಶದಲ್ಲಿ ಬೇರೆ ದೇಶದ ಪರವಾಗಿ ಘೋಷಣೆಯನ್ನು ಕೂಗುತ್ತಿರುವ ಆ ಗೋಸಿಂಹಗಳನ್ನ ಪತ್ತೆ ಮಾಡಿ ಇವರೇ ಈ ನಮ್ಮ ಭಾರತದಲ್ಲಿ ಭಯೋತ್ಪಾದಕರು ಎಂದು ಅವರ ಹಣೆ ಮೇಲೆ ಬರೆಸಿ ಓಣಿ ಓಣಿಗಳಲ್ಲಿ ಅವರನ್ನು ಅರೆಬೆತ್ತಲೆಯಾಗಿ ಮೆರವಣಿಗೆಯನ್ನು ಮಾಡಿಸಿ ನಂತರ ಅವರನ್ನು ಜೀವಂತವಾಗಿ ಸುಟ್ಟು ಹಾಕಿ ಆ ಭಸ್ಮವನ್ನ ನನ್ನ ಎದೆಯ ಮೇಲೆ ಎರಚಿಕೊಂಡು ಮತ್ತೆ ಭಾರತದ ಬಾವುಟವನ್ನು ಎತ್ತಿ ಹಿಡಿದಿರುವ ರಗ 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 ಆಗೋರ ಇವನು. ಈ ರಂಗದಲ್ಲಿ ನಾನೇ ಕಲಿಯುಗದ ರಾವಣನೆಂದು ಅಟ್ಟಹಾಸದಿಂದ ಮೆರೆಯುತ್ತಿರುವ ಆ ಕಳ್ಳ ನರಿಗಳಿಗೆ ಸಿಂಹ ಸ್ವಪ್ನ ನಾನಾಗಿ ಆ ರಾವಣನ ದರ್ಪಕ್ಕೆ ತೀರ್ಪು ಕೊಟ್ಟ ಶ್ರೀರಾಮನಂತೆ ಆ ಸುಟ್ಟು ಹಾಕಿ ಸುಟ್ಟು ಹಾಕಿ ಮುಟ್ಟಿ ಮುಟ್ಟಿ ನೋಡಿಕೊಳ್ಳುವ ಹಾಗೆ ಮತ್ತೆ ಮತ್ತೆ ಅವತರಿಸಿ ಹುಟ್ಟಿ ಬಂದಿದ್ದಾನೆ ಈ ಕಲಿಯುಗದಲ್ಲಿ. ಈ ಕಲಿಯುಗದಲ್ಲಿ ದುಷ್ಟರಿಗೆ ದುರಂತನಾಗಿ ದುರ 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 ದುರಂತ.
हम अलग है, हमारा स्टाइल भी अलग है। मैं जो बोलता हूँ वो करता हूँ। ದುರಂತ, ದುಷ್ಟರಿಗೆ ದುರಂತ, ಅದೇ ಸಿಸ್ಟರ್ಗೆ ಹನುಮಂತ.
ನಾಯಕ, ದುರಂತ ನಾಯಕ.